ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ಸೀತೆಯನ್ನು ಹುಡುಕುತ್ತಾ ದಕ್ಷಿಣ ದಿಕ್ಕಿನೆಡೆಗೆ ಹೊರಟಿದ್ದ ಜಾಂಬವಂತ, ಅಂಗದ, ನೀಲ, ಹನುಮದಾದಿಗಳು ಬಾಯಾರಿದವರಾಗಿ ಬಳಲಿದವರಾಗಿ ನೀರನ್ನು ಹುಡುಕುತ್ತಾ ನೆಲದ ಬಿಲದಿಂದ ಚಕ್ರವಾಕ ಮೊದಲಾದ ಪಕ್ಷಿಗಳು ಹೊರಬರುತ್ತಿರುವುದನ್ನು ಕಂಡು ಅಲ್ಲಿ ನೀರಿನ ಸೆಲೆ ಇರಬಹುದೆಂದು ಹುಡುಕಿಕೊಂಡು ಆ ಬಿಲದ ಒಳಕ್ಕೆ ಹೋಗುತ್ತಾರೆ. ವಾನರರೆಲ್ಲರೂ ಒಳಗೆ ಪ್ರವೇಶಿಸಿ ಅಲ್ಲಿ ಒಂದು ರಮಣೀಯ ಉಪವನವನ್ನು, ಅದರ ನಡುವೆ ಸುಂದರ ಸರೋವರವೊಂದನ್ನು ನೋಡಿದರು. ಅದರಲ್ಲಿ ಕಮಲಗಳು ಅರಳಿದ್ದವು. ಅಲ್ಲೇ ಒಂದು ಮನೋಜ್ಞವಾದ ದೇವಮಂದಿರವಿದ್ದು ಅದರಲ್ಲಿ ಓರ್ವ ತಪಸ್ವಿನಿ ಕುಳಿತಿದ್ದಳು. ದೂರದಿಂದಲೇ ವಾನರರು ಅವಳಿಗೆ ತಲೆಬಾಗಿದರು. ನೀವು ಯಾರು ಎಂದು ಆಕೆ ಕೇಳಿದಾಗ ಇವರು ತಮ್ಮ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಆಗ ಅವಳು ಮೊದಲಿಗೆ ಬಾಯಾರಿಕೆ ತೀರಿಸಿಕೊಂಡು ಮಧುರವಾದ ಹಣ್ಣುಗಳನ್ನು ಭುಂಜಿಸಿರಿ ಎಂದು ಅಪ್ಪಣೆ ಕೊಡಿಸಿದಳು. ಆಕೆಯ ಅಪ್ಪಣೆ ಪಡೆದು ವಾನರರೆಲ್ಲರೂ ಸ್ನಾನವನ್ನು ಮಾಡಿ ಸಿಹಿಯಾದ ಹಣ್ಣುಗಳನ್ನು ತಿಂದು ಆಕೆಯ ಬಳಿಗೆ ಬಂದು ಸೇರಿದರು. ಆಗ ಆಕೆಯು ಅವರಿಗೆ ತನ್ನ ಎಲ್ಲ ಕಥೆಯನ್ನು ಹೇಳುತ್ತಾ ತಾನು ಸ್ವಯಂಪ್ರಭೆ ಎಂದು ಹೇಳು ಹೇಳುತ್ತಾಳೆ. ಇನ್ನು ನಾನು ಶ್ರೀರಾಮಚಂದ್ರನ ಬಳಿಗೆ ಹೋಗುತ್ತಿರುವೆನು. ನೀವೆಲ್ಲ ಕಣ್ಣು ಮುಚ್ಚಿಕೊಳ್ಳಿ, ನಿಮಗೆ ಹೊರಗೆ ಕಳಿಸುತ್ತೇನೆ. ನೀವು ಖಂಡಿತವಾಗಿ ಸೀತೆಯನ್ನು ಕಾಣುವಿರಿ, ನಿರಾಶೆಗೊಳ್ಳದಿರಿ ಎಂದು ತಿಳಿಸಿದಳು. ಅವರೆಲ್ಲ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಸಮುದ್ರ ತೀರದಲ್ಲಿದ್ದರು. ಅನಂತರ ಆಕೆಯು ಶ್ರೀರಾಮನಿದ್ದಲ್ಲಿಗೆ ತೆರಳಿ ಅವನ ಚರಣಗಳಿಗೆರಗಿ ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡಳು. ಪ್ರಭುವು ಆಕೆಗೆ ಅಚಲವಾದ ಭಕ್ತಿಯನ್ನು ಕರುಣಿಸಿದನು. ಪ್ರಭುವಿನ ಆಜ್ಞೆಯನ್ನು ಶಿರಸ ವಹಿಸಿ ಹರಿವಿರಿಂಚಿಗಳು ನಿರಂತರ ವಂದಿಸುವ ಶ್ರೀ ರಘುರಾಮನ ಚರಣಗಳಿಗೆರಗಿ ತಪಸ್ವಿನಿಯಾದ ಆ ಸ್ವಯಂ ಪ್ರಭೆಯು ಬದರಿಕಾಶ್ರಮಕ್ಕೆ ಹೊರಟು ಹೋದಳು. ಇತ್ತ ವಾರಿಧಿಯ ಅಂದರೆ ಸಮುದ್ರದ ತೀರದಲ್ಲಿ ವಾನರರೆಲ್ಲರೂ ಅವಧಿ ಕಳೆದು ಹೋಯಿತು, ಆದರೆ ಬಂದ ಕಾರ್ಯವಾಗಲಿಲ್ಲವಲ್ಲ ಎಂದು ಆಲೋಚಿಸತೊಡಗಿದರು. ಅವರೆಲ್ಲ ಸೇರಿ ಪರಸ್ಪರ ಮಾತನಾಡಿಕೊಂಡರು. ಸೋದರರೇ, ಸೀತಾದೇವಿಯ ಸಮಾಚಾರ ತಿಳಿಯದೆ ನಾವು ಕಿಷ್ಕಿಂದೆಗೆ ಹೋದರೂ ಪ್ರಯೋಜನವೇನು? ಆಗ ಅಂಗದನ ಹಣ್ಣುಗಳು ಕಣ್ಣುಗಳು ಹನಿಗೂಡಿದವು. ಅವನು ಹೇಳುತ್ತಾನೆ, ಯಾವ ವಿಧದಿಂದಲೂ ನಮಗೆ ಮೃತ್ಯುವೇ ಗತಿ. ಇಲ್ಲಿ ಸಮುದ್ರ ತೀರದಲ್ಲಿ ಸೀತೆಯ ಜಾಡು ತಿಳಿಯದೆ ಸಾಯುತ್ತಿದ್ದೇವೆ. ಅಲ್ಲಿಗೆ ಬರಿಗೈಯಲ್ಲಿ ಹೋದರೆ ಸುಗ್ರೀವನಿಂದ ಮರಣ ತಪ್ಪದು. ಅವನು ನನ್ನ ತಂದೆಯವರು ಸತ್ತ ಬಳಿಕ, ಅಂದರೆ ಅಂಗದನ ತಂದೆಯಾದ ವಾಲಿಯು ಸತ್ತ ಬಳಿಕ ಕೂಡಲೇ ನನ್ನನ್ನು ಕೊಲ್ಲಿಸುತ್ತಿದ್ದ. ಆದರೆ ಶ್ರೀರಾಮಚಂದ್ರನು ನನ್ನನ್ನು ಕಾಪಾಡಿದನು. ಇದರಲ್ಲಿ ಸುಗ್ರೀವನ ಯಾವ ಹಂಗೂ ಇಲ್ಲ. ಹೇಗಿದ್ದರೂ ನಮಗೆ ಮರಣವೇ ನಿಶ್ಚಿತ. ವಾನರ ವೀರರು ಅಂಗದನ ಮಾತನ್ನು ಕೇಳಿ ಅಸಹಾಯಕರಾಗಿ ಮಾತಿಲ್ಲದೆ ತೆಪ್ಪಗೆ ಕುಳಿತು ಬಿಟ್ಟರು. ಅವರ ಕಣ್ಣುಗಳಿಂದ ಕಂಬನಿಯ ಕೋಡಿಯೇ ಹರಿಯಿತು. ಕ್ಷಣಕಾಲ ಅವರೆಲ್ಲ ಯೋಚನೆಗೊಳಗಾದರು. ಅನಂತರ ಅವರೆಲ್ಲರೂ, ಯುವರಾಜ, ನಾವು ಸೀತೆಯನ್ನು ಹುಡುಕದೆ ಹಿಂದಿರುಗಲಾರೆವು ಎಂದು ಹೇಳಿ ಆ ವಾನರ ವೀರರೆಲ್ಲ ಲವಣ ಸಾಗರದ ತಡಿಯಲ್ಲಿ ದರ್ಬೆಗಳನ್ನು ಹಾಸಿ ಕುಳಿತುಕೊಂಡು ನಿರಶನದ ಮೂಲಕ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿದರು. ಅಂಗದನ ದುಃಖವನ್ನು ಕಂಡು ಜಾಂಬವಂತರು ಅವನಿಗೆ ಧೈರ್ಯ ಹೇಳಲು ಅನೇಕ ಉಪದೇಶಾತ್ಮಕ ಕಥೆಗಳನ್ನು ಹೇಳಿದರು. ಮತ್ತೆ ಹೇಳುತ್ತಾರೆ, ಮಗು, ಶ್ರೀರಾಮನು ಹುಲುಮನುಜನೆಂದು ಭಾವಿಸಬೇಡ. ಅವನು ನಿರ್ಗುಣ ಪರಬ್ರಹ್ಮನು, ಅಜೇಯನು, ಜನ್ಮರಹಿತನು ಎಂದು ತಿಳಿ. ನಾವೆಲ್ಲ ಅವನ ಸೇವಕರು, ನಿಜಕ್ಕೂ ಭಾಗ್ಯಶಾಲಿಗಳು. ಸಗುಣ ಬ್ರಹ್ಮನಾದ ಆ ಶ್ರೀರಾಮನಲ್ಲಿ ನಿರಂತರ ಪ್ರೀತಿಯುಳ್ಳವರು. ದೇವತೆಗಳು, ಭೂದೇವಿ, ಗೋವುಗಳು, ಬ್ರಾಹ್ಮಣರು ಇವರೆಲ್ಲರ ಉದ್ಧಾರಕ್ಕಾಗಿ ಭಗವಂತನು ತನ್ನ ಇಚ್ಛೆಯಿಂದ ಅವತರಿಸುತ್ತಾನೆ. ಆಗ ಸಗುಣೋಪಾಸಕರಾದ ಭಕ್ತರೆಲ್ಲರೂ ಸರ್ವ ವಿಧವಾದ ಸುಖಗಳನ್ನು ತ್ಯಜಿಸಿ ಮೋಕ್ಷವನ್ನೂ ಕೂಡ ಆಶಿಸದೆ ಅವನ ಸೇವೆ ಮಾಡುತ್ತಾ ಅವನೊಡನೆ ಇರುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.